ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 3500 ಹುದ್ದೆಗಳು ಖಾಲಿ ಇದ್ದಾವೆ. ಇವು ಪ್ರೌಢಶಾಲಾ ಶಿಕ್ಷಕರು ಮತ್ತು PU ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ. ಓಕೆ, ವಿಷಯವಾರು ಹುದ್ದೆಗಳ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಬರ್ತೀನಿ ಅಂತ, ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳು ಇನ್ನೂ ಖಾಲಿ ಇದ್ದಾವೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ಮತ್ತು PU ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇವರು ಇವತ್ತು ಬಿಟ್ಟಂಥ ಲಿಸ್ಟ್ ಪ್ರಕಾರ ಒಟ್ಟು ಸ್ಯಾಂಕ್ಷನ್ ಹುದ್ದೆಗಳು ಎಷ್ಟು, ವರ್ಕ್ ಎಷ್ಟು ಮಾಡ್ತಿದ್ದಾರೆ, ವೇಕೆನ್ಸಿ ನಮಗೆ ಬೇಕಾಗಿರುವಂಥದ್ದು ಈ ಕಾಲಮು. ಈ ಕಾಲಮನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಮತ್ತು ಬೇಕಾದ ಸ್ಕ್ರೀನ್ಶಾಟನ್ನು ಸಹಿತ ತಾವು ಹೊಡ್ಕೊಂಡು ಇಟ್ಕೋಬೋದು. ಓಕೆ, ಪ್ರಿನ್ಸಿಪಲ್, ಈಗ ಪ್ರೌಢಶಾಲಾ ಶಿಕ್ಷಕರಿಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಆಗಿ ಪ್ರಿನ್ಸಿಪಲ್ ಪೋಸ್ಟು ABP school ಅಂತ ಕೊಟ್ಟಿದ್ದಾರೆ. ಖಾಲಿ ಇರುವಂಥದ್ದು ಬರೀ ಮೂರು ಹುದ್ದೆಗಳು. ನೆಕ್ಸ್ಟ್ ಪ್ರಿನ್ಸಿಪಲ್ ಕಾಲೇಜ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಎರಡು. ನೆಕ್ಸ್ಟು ಪ್ರಿನ್ಸಿಪಲ್ ಸ್ಕೂಲು ಎಷ್ಟು, ಮೂರು ಸೆಕ್ಷನ್ಗೆ ಹೋಗ್ತವೆ, ಅದರ್ಸ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ 47 ಹುದ್ದೆಗಳು ಖಾಲಿ ಇದ್ದಾವೆ. ನೆಕ್ಸ್ಟು ವೈಸ್ ಪ್ರಿನ್ಸಿಪಲ್ ಹುದ್ದೆಗಳು ಆರು ಖಾಲಿ ಇದೆ. ನೆಕ್ಸ್ಟು ಕನ್ನಡ ಟೀಚರ್ ಅಂದರೆ ಹೈಸ್ಕೂಲ್ ಟೀಚರು 448 ಇದೆ. ಇಂಗ್ಲೀಷ್ ಟೀಚರು 459 ಇದೆ. ಹಿಂದಿ ಟೀಚರು 292 ಇದೆ. ನೆಕ್ಸ್ಟು ಮ್ಯಾಥಮೆಟಿಕ್ಸ್ ಟೀಚರು 291 ಇದೆ. ಅದೇ ರೀತಿ ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಸೈನ್ಸ್ ಟೀಚರು 294 ಇದೆ. ಸೋಷಿಯಲ್ ಸೈನ್ಸ್ ಟೀಚರು 307 ಇದೆ. ಕಂಪ್ಯೂಟರ್ ಸೈನ್ಸ್ ಟೀಚರು 243 ಹುದ್ದೆಗಳು ಇದಾವೆ. ಇವೇನಾಯಿತು, ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಇಷ್ಟು ಹುದ್ದೆಗಳಿದಾವೆ. ಇದಕ್ಕೆ ತಮಗೆಲ್ಲ ಗೊತ್ತಿರುವ ಹಾಗೆ BA, BSc, BA B.Ed, BSc B.Ed ಈ ಅರ್ಹತೆ. ಮತ್ತು ಈಗ ಪ್ರೆಸೆಂಟ್ಲಿ ಭಾಳಷ್ಟು ತಿದ್ದುಪಡಿಗಳು ಮಾಡಿದ್ದಾರೆ. ಅದರೊಂದಿಗೆ TETನೂ ಆಗಬೇಕು, ಈ ರೀತಿ ಮಾಡಿದ್ದಾರೆ. ಅದು ಸಹಿತ ಇಲ್ಲಿ ನೋಡ್ತಾ ಬರಬೇಕಾಗುತ್ತೆ. ನೆಕ್ಸ್ಟು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಓಕೆ, ಕನ್ನಡ ಲೆಕ್ಚರು 20 ಇದೆ, ಇಂಗ್ಲೀಷ್ ಲೆಕ್ಚರ್ 21 ಇದೆ, ಫಿಸಿಕ್ಸು 16 ಇದೆ, ಮ್ಯಾಥಮೆಟಿಕ್ಸು 20 ಇದೆ, ಕೆಮಿಸ್ಟ್ರಿ 18 ಇದೆ, ಬಯಾಲಜಿ 16 ಇದೆ, ಕಂಪ್ಯೂಟರ್ ಸೈನ್ಸ್ ಆರಿದೆ, ಫಿಸಿಕಲ್ ಎಜುಕೇಷನ್ 288 ಇದೆ. ಅದರಲ್ಲಿ ಡ್ರಾಯಿಂಗ್ ಟೀಚರ್ 307, 370 ಮತ್ತು ಮ್ಯೂಸಿಕ್ ಟೀಚರ್ ಸುಮಾರು 288. ಟೋಟಲಾಗಿ 8856 ಏನು ಸ್ಯಾಂಕ್ಷನ್ ಹುದ್ದೆಗಳಲ್ಲಿ ಈಗೆಲ್ಲ 5400 ಅಷ್ಟು, 410 ವರ್ಕ್ ಮಾಡ್ತಿದ್ದಾರೆ. ಟೋಟಲ್ ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ 3446 ಹುದ್ದೆಗಳು ಖಾಲಿದ್ದಾವು. ಈ ಹುದ್ದೆಗಳನ್ನು ಸಹಿತ ಅವರು ಶೀಘ್ರದಲ್ಲಿ ಇದರಲ್ಲೇ 3000 ಹುದ್ದೆಗಳಲ್ಲಿ 800 ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ. ಈ 850 ಹುದ್ದೆಗಳನ್ನು ಅವರು ಈ ವರ್ಷ ಅಂದರೆ 2025ಕ್ಕೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಮುಕ್ತಾಯಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ಬೋದಾಗಿದೆ. ಓಕೆ, ಇದಿಷ್ಟೇನಿದೆ ಪ್ರೌಢಶಾಲಾ ಶಿಕ್ಷಕರು ಮತ್ತು PU ಉಪನ್ಯಾಸಕರ ಖಾಲಿ ಇರುವಂಥ ಹುದ್ದೆಗಳ ಸಂಖ್ಯೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮತ್ತು PUಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.